ನಮ್ಮ ದೇವರನ್ನು ವಂದಿಸಿರಿ, ಆತನು ನಮ್ಮನ್ನು ಜೀವದಿಂದುಳಿಸಿ ನಮ್ಮ ಕಾಲುಗಳನ್ನು ಜಾರದಂತೆ ಕಾಪಾಡಿದನು. ಶನಿವಾರ 17ನೇ ಮೇ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೌಲನು ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ 1ನೇ ಅಧ್ಯಾಯದ 24ನೇ ವಚನ. ಆದರೆ ನಾನಿನ್ನೂ ಶರೀರದಲ್ಲಿ ವಾಸಮಾಡಿಕೊಂಡಿರುವುದೇ ನಿಮಗೋಸ್ಕರ ಬಹು ಅವಶ್ಯವಾದದ್ದು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ನಮಗೋಸ್ಕರವಾಗಿ ಉದ್ದೇಶವನ್ನು ಇಟ್ಟಿದ್ದಾನೆ. ಅದನ್ನು ನೆರವೇರಿಸಲು ನಮ್ಮನ್ನು ನಾವು ದೇವರ ಕೈಗಳಿಗೆ ಸಮರ್ಪಿಸಿಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ನಮ್ಮ ಜೀವನ ದೇವರ ಉದ್ದೇಶ. ಕರ್ತನಲ್ಲಿ ಪ್ರಿಯರೇ, ಪೌಲನು ಫಿಲಿಪ್ಪಿಯವರಿಗೆ ಬರೆಯುವಾಗ ತನ್ನ ಜೀವನದ ಕುರಿತಾಗಿ ತಾನು ಸಾಕ್ಷಿ ಹೇಳುತ್ತಾ, ನಾನು ಬದುಕಿರುವುದಾದರೂ ಕ್ರಿಸ್ತನಿಗೋಸ್ಕರವಾಗಿಯೇ, ಸತ್ತರೂ ಕ್ರಿಸ್ತನಿಗಾಗಿಯೇ ಎಂಬುದಾಗಿ ಹೇಳುತ್ತಾನೆ. ಅನೇಕ ಒತ್ತಡಗಳಿಗೆ ಒಳಗಾದಂಥ ಪೌಲನು, ನಾನು ಸಾಯುವುದೇ ಲೇಸು, ಯಾಕಂದ್ರೆ ಕ್ರಿಸ್ತನ ಬಳಿಗೆ ಹೋಗುತ್ತೇನೆ, ಆದರೂ ನಾನು ಇಲ್ಲಿ ಇರುವುದು, ನನ್ನ ಶರೀರದಲ್ಲಿರುವುದು ಅದು ನಿಮಗೋಸ್ಕರವಾಗಿ, ಅಂದರೆ ವಾಕ್ಯ ಸಾರುವುದಕ್ಕೋಸ್ಕರವಾಗಿಯೂ ಮತ್ತು ಜನರಿಗೆ, ಅಂದರೆ ಫಿಲಿಪ್ಪಿ ಪಟ್ಟಣದವರಿಗೂ ಮತ್ತು ಅನೇಕರಿಗೆ ಕ್ರಿಸ್ತನ ವಿಶ್ವಾಸದಲ್ಲಿ ಬೆಳೆಸುವಂಥದ್ದು ಪೌಲನ ಅಗತ್ಯವಾದಂಥ ಕಾರ್ಯವಾಗಿತ್ತು. ಇದು ದೇವರು ನೇಮಿಸಿದಂಥ ಕೆಲಸ. ದೇವರ ಉದ್ದೇಶವನ್ನು ಮಾಡುವಂಥದ್ದೇ ಲೇಸು, ನನಗೋಸ್ಕರವಾಗಿ ಆಲೋಚನೆ ಮಾಡುವಂಥದ್ದಲ್ಲ. ಬದಲಾಗಿ ದೇವರು ನನಗೋಸ್ಕರವಾಗಿ ಯೋಚಿಸಿ ಯೋಜಿಸಿರುವಂಥದ್ದನ್ನು, ದೇವರ ಉದ್ದೇಶ ನನ್ನಲ್ಲಿ ಇರುವಂಥದ್ದನ್ನು ನೆರವೇರಿಸುವುದಕ್ಕೋಸ್ಕರವಾಗಿ ದೇವರಿಗೆ ಯಾವುದು ಸರಿ ಕಾಣಿಸುತ್ತದೋ ಅದನ್ನು ಮಾಡುವಂಥದ್ದೇ ನನ್ನ ಜೀವನದ ಉದ್ದೇಶವಾಗಿರಬೇಕು. ಪೌಲನು ಇದರಲ್ಲಿ ಆನಂದಿಸುವಂತವನಾಗಿದ್ದಾನೆ. ತನ್ನ ಕಾರ್ಯ ಅಲ್ಲ, ತನ್ನ ಉದ್ದೇಶ ಅಲ್ಲ, ದೇವರ ಉದ್ದೇಶವನ್ನು ನೆರವೇರಿಸುವುದಕ್ಕೆ ತನ್ನನ್ನು ಒಪ್ಪಿಸಿಕೊಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಮ್ಮಲ್ಲಿ ಅನೇಕರು ವಿವಿಧ ರೀತಿಯಲ್ಲಿ ಜೀವನದ ಹಲವಾರು ಸಂದರ್ಭಗಳಲ್ಲಿ ಜಿಗುಪ್ಸೆ ಹೊಂದು ಬೇಸರಗೊಂಡಿರಬಹುದು. ಜೀವನ ಕೂಡ ಮುಂದೆ ಬೇಡವೇ ಬೇಡ ಎಂಬಂಥ ಪರಿಸ್ಥಿತಿಯಲ್ಲಿರಬಹುದು. ಆದರೆ ಪೌಲನು ಹೇಳುವ ಹಾಗೆ, ನಾವು ಈ ಲೋಕ ಬಿಡುವಂಥದ್ದು ನಮಗೆ ಲೇಸೆಂಬುದಾಗಿ ನೆನೆಸಿಕೊಂಡರೂ ದೇವರ ಉದ್ದೇಶ ನಮ್ಮ ಜೀವಿತದಲ್ಲಿ ಏನಿದೆಯೋ ಅದನ್ನೇ ಮಾಡುವಂಥವರಾಗೋಣ. ದೇವರ ಕೈಗೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ, ತನ್ನ ಕಾರ್ಯವನ್ನು ಮಾಡೋಣ, ಆತನ ಉದ್ದೇಶವನ್ನು ನೆರವೇರಿಸೋಣ. ಕರ್ತನೆ, ದಯಮಯ ಸ್ವಾಮಿ, ನಮ್ಮನ್ನು ಬಲಪಡಿಸು, ನಿನಗೋಸ್ಕರವಾಗಿ ಜೀವಿಸಿ ನಿನ್ನ ಕಾರ್ಯವನ್ನು ಮಾಡುವಂತೆ ನಮ್ಮನ್ನು ನಡೆಸು. ಯೇಸುವಿಗಾಗಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಆಮೆನ್.